ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ಸಿದ್ದರಾಮೇಶ್ವರರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಭೂಮಿ ಭೋವಿ ಸಮಾಜದ ಮುಖಂಡರು, ಊರಿನ ಮುಖಂಡರು, ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿ Nazeer Chorgasti, D M S news, Talikote.
ಪೀಠದ ಅಧ್ಯಕ್ಷರಾಗಿ ಕಲ್ಯಾಣ ರಾಜ್ಯದಲ್ಲಿ ಅನೇಕ ಒಂದು ಸಾಮಾಜಿಕ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ನಾವು ಇವತ್ತಿನ ಜಗತ್ತಿನಲ್ಲಿ ಅಲ್ಲ ಒಂದು ರಾ- ರಾಜಕೀಯ ಕ್ರಾಂತಿ, ಸಾಮಾಜಿಕ ಕ್ರಾಂತಿ ಮಾಡಿರ್ತಕ್ಕಂಥ ಬಸವಣ್ಣನವರು ಗುರುಸ್ತೀವಿ. ಅದೇ ರೀತಿಯಾಗಿ ಅಲ್ಲಮ ಪ್ರಭುಗಳನ್ನ ನಾವು ಆಧ್ಯಾತ್ಮಿಕ ಶಕ್ತಿ ಅಂತ ಗುರುಸ್ತೀವಿ. ಅದೇ ರೀತಿಯಾಗಿ ಸಿದ್ದರಾಮೇಶ್ವರನ ಸಾಂಸ್ಕೃತಿಕ ವಲಯದ ಅಧಿಪತಿ ಅಂತೇಳಿ ನಾವು ಗುರುತಿಸ್ಕೊಂತೀವಿ. ಹೀಗಾಗಿ ಸಾಮಾಜಿಕ ಕ್ರಾಂತಿ ಮೂಲಕ, ಸಾಮಾಜಿಕ ಸಾಮರಸ್ಯದ ಮೂಲಕ, ಸಾಮರಸ್ಯ ಮತ್ತು ಸಮೃದ್ಧಿಯ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ದಿಗ್ವಿಜಯ ಸಾಗಿರ್ತಕ್ಕಂಥ ಏಕೈಕ ವಚನಕಾರರು ಯಾರಂದ್ರೆ ಸಿದ್ದರಾಮೇಶ್ವರರು ಅಂತಕ್ಕಂಥ ಈ ಸಂದರ್ಭಗಳಲ್ಲಿ ನಾವು ಹೇಳ್ತಾ ಬರ್ತೇವೆ ಬಂಧುಗಳೇ. ಮುಂದೆ ಕಲ್ಯಾಣ ಕ್ರಾಂತಿ ಆಗುತ್ತೆ. ಕಲ್ಯಾಣ ಕ್ರಾಂತಿ ಆದ ನಂತರ ಸಿದ್ದರಾಮರವರು ನೇರವಾಗಿ ಸೊನ್ನಲಿಗೆ ಬರ್ತಾರೆ, ಸೊನ್ನಗಲಿಂದ ಚಡ್ಚಣಕ್ಕೆ ಬರ್ತಾರೆ, ಚಣ ಚಡ್ಚಣದಿಂದ ಇಂಗ್ಲೀಷರಿಗೆ ಬರ್ತಾರೆ, ಇಂಗ್ಲೀಷರಿಂದ ಹುಬ್ಳಿಗೆ ಬರ್ತಾರೆ, ಹುಬ್ಳಿಲಿಂದ ಚಿಕ್ಕಮಗಳೂರು ಕಡೂರಿಗೆ ಬರ್ತಾರೆ. ಕಡೂರಿನಲ್ಲಿ ನಡೀತಕ್ಕಂತಹ ಅನೇಕ ಕೆರೆ.
ಎಂದೂ ಮಾತನಾಡದ ಹುಡುಗ ತಾಯಿ ಹತ್ರ ಮಾತಾಡದ, ಹಿಂಗ ಸ್ವಾಮೀಜಿಯವರು ಸನ್ಯಾಸಿಯವರು ಬಂದಾರ, ಅವ್ರಿಗೆ ನೀ ಅಂಬಲಿ ಮತ್ತು ಮಜ್ಜಿಗೆಯನ್ನ ಮಾಡಿಕೊಡು, ಬುತ್ತಿ ಕಟ್ಕೊಡು ಅಂತ. ಆಯ್ತಪ್ಪ, ನನ್ನ ಮಗ ಮಾತಾಡ್ಲಿಕ್ಕೆ ಕಲ್ತಿದ್ದಾನೆ ಅಂತ ಹೇಳಿ ತಾಯಿ ಭಾಳ ಸಂತೋಷಪಟ್ಟು ಆ ಬುತ್ತಿಯನ್ನು ರೆಡಿ ಮಾಡಿಕೊಡ್ತಾಳ. ಅಷ್ಟೊತ್ತಿಗೆ ಬರ್ತಾನ, ಆ ಜಾಗದಲ್ಲಿ ಆ ಸ್ವಾಮೀಜಿನೇ ಇರುವುದಿಲ್ಲ. ಕೊನೆಗೆ ಅವನನ್ನು ಹುಡ್ಕೊಂಡು ಹೋಗ್ತಾನೆ. ಹಾಗೆ ಕಾಡು ಮೇಡುಗಳನ್ನು ನಿಂತ ಹೋಗ್ತಾನೆ ಹೋಗ್ತಾನೆ. ಕೊನೆಗೆ ಸಿರಿಸೈಲಕ್ಕೆ ಹೋಗಿ ಅಲ್ಲೆಲ್ಲ ಹುಡುಕ್ತಾನೆ, ಎಲ್ಲಿ ಸಿಗುವುದಿಲ್ಲ. ಇನ್ನು ನನಗೆ ಸಿಗುದಿಲ್ಲ ಬಾ ಅಂತ ಅಲ್ಲಿ ಒಂದು ಸಿದ್ದನ ಕೊಳ ಅಂತದ ಸಿರಿಸೈಲದೊಳಗೆ. ಆ ಸಿದ್ದನ ಕೊಳದೊಳಗೆ ಆಗ್ಬೇಕಂತ ಹಾರ್ಲಿಕ್ಕೆ ಹೋಗ್ತಾನ. ಅವಾಗ ದೇವ್ರು ಪ್ರತ್ಯಕ್ಷ ಆಗಿ ಅವನಿಗೆ ಮೋಕ್ಷ ಕೊಡ್ತಾನ. ನೀನು ಇಲ್ಲಿ ಇರೋದು ಒಳ್ಳೇದಲ್ಲ, ನಿನಗೆ ಈಗಾಗಲೇ ನೀನು ಧರ್ಮ, ದೇಶ, ಸಮಾಜಕ್ಕಾಗಿ ಹಾಗೂ ಜನಗಳ ಹಿತಕ್ಕಾಗಿ ನೀನು ಕೆಲಸ ಮಾಡ್ಬೇಕಂತ ಹೇಳಿ ಮತ್ತೆ ಸೊನ್ನಲಿಗೆ ಕಳಿಸ್ತಾರ. ಸೊನ್ನಲಿಗೆ ಒಳಗೆ ಇರ್ತಾನ. ಇದ್ದು ಅವಾಗ ಹನ್ನೆರಡನೇ ಶತಮಾನದೊಳಗೆ ಆಗಿನ ಕಾಲಕ್ಕೆ ಅನುಭವ ಮಂಟಪ ಅಂತದ ಎಲ್ಲ ಶರಣರು, ಪ್ರತಿಯೊಂದು ಜಾತಿಯವರು, ಸಮಗಾರ ಹರಳಯ್ಯ, ಡೋರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಐದಕ್ಕಿ ಲಕ್ಕಮ್ಮ, ಅಕ್ಕಮಾದೇವಿ, ಅಲ್ಲಮ ಪ್ರಭುಗಳು ಎಲ್ಲರೂ ಸೇರಿರ್ತಾರೆ. ಅವಾಗ ಈ ಅಲ್ಲಮ ಪ್ರಭುಗಳೇ ಆಗಿನ head, chief of chief guest ಅವರು. ಅವಾಗ ಅವಾಗ ಇವರನ್ನು ಕೂಡಿ ಶೂನ್ಯಪೀಠದ ಅಧ್ಯಕ್ಷರನ್ನಾಗಿ ಮಾಡಿ ಅವಾಗ ಮಲ್ಲಿಕಾರ್ಜುನವರು, ಚನ್ನಬಸವಣ್ಣವರು ಅವರಿಗೆ ಇವರಿಗೆ ದೀಕ್ಷೆಯನ್ನು ಕೊಡ್ತಾರೆ. ದೀಕ್ಷೆಯನ್ನು ಕೊಟ್ಟು ಸಮಾಜದ ಉದ್ಧಾರಕ್ಕಾಗಿ ನೀವು ಮಾಡಬೇಕು ಅಂತ ಹೇಳಿ ಅವರನ್ನು ಕಳಿಸ್ತಾರೆ. ಕೊನೆಗೆ ಸೊಲ್ಲಾಪುರಕ್ಕೆ ಬರ್ತಾನೆ. ಸೊಲ್ಲಾಪುರದೊಳಗೆ ನಾಲ್ಕು ಸಾವಿರ ಅವರ ಶಿಷ್ಯಂದರನ್ನು ಕೂಡಿಕೊಂಡು ಆ ಸೊಲ್ಲಾಪುರದಲ್ಲಿ ಇರ್ತಕ್ಕಂಥ ಸಿದ್ದರಾಮೇಶ್ವರ ಕೆರೆ ಏನಿದೆಯಲ್ಲ, ಆ ಕೆರೆಯನ್ನು ಅಗೆದು ನಾಲ್ಕು ಸಾವಿರ ಜನ.